Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ವೃಂದ ಹತ್ರ ವಿವೇಕ್ ಕುತ್ಕೊಂಡ್ಬಿಟ್ಟು, ನಮಗೆ ಇಷ್ಟೊಂದೆಲ್ಲ ಮೋಸ ಮಾಡಿದ್ದಾರೆ ಇವರು, ಇವ್ರನ್ನ ಸುಮ್ಮನೆ ಬಿಡಬೇಕಾ? ನಿನ್ನ ಜೀವನಕ್ಕೆ ನಿನ್ನ ಜೀವನಕ್ಕೆ ಏನು ಬೆಲೆ ಇಲ್ಲದೆ ಇರೋ ರೀತಿ ಮಾಡಿಬಿಟ್ರು ಇವರು. ಇಲ್ಲ, ನಾನು ಮಾತ್ರ ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ. ನಮ್ಮಿಂದ ಇಷ್ಟೊಂದೆಲ್ಲ ಸತ್ಯ ಮುಚ್ಚಿಟ್ಟು ನಮ್ಗೆ ಈ ರೀತಿ ಮೋಸ ಮಾಡಿದ್ದಾರೆ ಅಂದರೆ ನಾನು ಇವ್ರನ್ನ ಬಿಡೋದೇ ಇಲ್ಲ ಅಂತ ಹೇಳಿ ವಿವೇಕ್ ತುಂಬಾ ಕೋಪದಿಂದ ಮಾತಾಡ್ತಾ ಇರ್ತಾನೆ. ಹಾಗೆಯೇ ನಾವು ಇನ್ನೊಂದು ಕ್ಷಣನೂ ಕೂಡ ಈ ಮನೆಯಲ್ಲಿ ಇರಬಾರ್ದು, ನಮಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಹೇಳಿ ತಾನೆ ಇವರು ಇಷ್ಟೊಂದೆಲ್ಲ ಈಗ ಮಾಡಿದ್ದು. ಇಲ್ಲ, ನಾವು ಇವಾಗಲೇ ಈ ಮನೆಯಿಂದ ಹೋಗಬೇಕು ಅಂತ ಹೇಳಿಬಿಟ್ಟು ವೃಂದನ ಕರ್ಕೊಂಡು ಹೋಗೋದಿಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಆಗ ಅಂಬಿಕಾ ಹಾಗೆ ಅಜ್ಜಿ ಈ ಕಡೆ ಅನಿಕಾ ಎಲ್ಲರೂ ಕೂಡ ವಿವೇಕ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂದ್ರೂ ಕೂಡ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ ಈ ಕಡೆ ವಿವೇಕ್ ಅವರು. ಹಾಗೆಯೇ ವೃಂದ ಇದ್ದಳು, ಬ್ರೋ ಅರ್ಥ ಮಾಡ್ಕೊ ಬ್ರೋ ನಾನು ಹೇಳೋದನ್ನು, ನನ್ನ ಜೀವನ ಹಾಳಾಯಿತು ಅಂತ ಹೇಳಿ ನಿನ್ನ ಜೀವನನ ಎಷ್ಟರ ಮಟ್ಟಿಗೆ ಸರಿ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಇಲ್ಲ ಅಲ್ವಾ? ನೀನು ಕೂಡ ಅತ್ತಿಗೆನ ಇಷ್ಟಪಟ್ಟೆ ತಾನೆ ಅಲ್ಲಿಂದ ನೀನು ಇಲ್ಲಿಗೆ ಬಂದಿದ್ದು, ಹಾಗೆಯೇ ಅವರು ನಿನ್ನನ್ನು ಇಷ್ಟಪಟ್ಟೆ ತಾನೆ ಪ್ರೀತಿಸಿ ಮದುವೆ ಆಗಿದ್ದೀರಾ ಇಬ್ಬರು ಕೂಡ, ನಿಮ್ಮಿಬ್ರದ್ದು ಮದುವೆ ಆಗಿದೆ ಬ್ರೋ, ನನಗೋಸ್ಕರ ನಿಮ್ಮಿಬ್ಬರು ಜೀವನ ಹಾಗೆ ಅತ್ತಿಗೆಗೆ ನೋವು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಬ್ರೋ, ಬೇಡ, ನೀನು ಇಲ್ಲೇ ಇರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾವು ಇಲ್ಲೇ ಇರಬೇಕು ಬ್ರೋ ಅಂತ ಹೇಳಿಬಿಟ್ಟು ಬೃಂದ ವಿವೇಕಗೆ ಹೇಳಬೇಕಾದ್ರೆ, ಹೌದು ನೀವು ಈ ಮನೆ ಅಳಿಯ, ನೀವು ಈ ಮನೆಯಲ್ಲೇ ಇರಬೇಕು, ನೀವಿಬ್ಬರು ಇಲ್ಲೇ ಇರಬೇಕು ಅಂತ ಹೇಳಿ ಅಂಬಿಕಾನು ಕೂಡ ಹೇಳ್ತಾ ಇರ್ತಾರೆ. ನನ್ನ ಮೇಲೆ ಪ್ರೀತಿ ಇದ್ದರೆ ನೀವು ಇದಕ್ಕೆ ಒಪ್ಕೊಳ್ತೀರಾ ಅಂತ ಹೇಳಿ ಇನ್ನು ಈ ಕಡೆ ಬೃಂದ ಅವರು ಒಪ್ಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ತುಂಬಾ ಕೋಪ ಮಾಡ್ಕೊಂಡು ಛೇ ಅಂತ ಹೇಳಿ ಎದ್ದು ನಿಂತ್ಕೊಳ್ತಾನೆ ವಿವೇಕು. ಇನ್ನೊಂದು ಕಡೆ ನನ್ನಿಂದ ಆಗಿರೋ ತಪ್ಪಿಗೆ ನೀವು ನಿಮ್ಮನ್ನು ಪ್ರೀತಿಸಿರೋ ಜೀವಕ್ಕೆ ಯಾಕೆ ನೋವು ಮಾಡ್ತೀರಾ ವಿವೇಕ್ ಸರ್, ಪ್ಲೀಸ್ ನಿಮ್ಮ ನಮ್ಮೆಲ್ಲರ ಪರವಾಗೂ ನಾನು ಕ್ಷಮೆ ಕೇಳ್ತೀನಿ, ನಾವು ಸತ್ಯನ ಮುಚ್ಚಿಟ್ಟಿದ್ದಕ್ಕೆ ಕ್ಷಮಿಸ್ಬಿಡಿ ಸರ್ ಅಂತ ಹೇಳ್ಬಿಟ್ಟು ಕೈ ಮುಗಿದು ಕ್ಷಮೆ ಕೇಳ್ತಾಳೆ ಕಾವೇರಿ. ಆಗ ಅಜ್ಜಿ ಮನಸ್ಸಿಗೆ ತುಂಬಾ ನೋವಾಗ್ತಾ ಇರುತ್ತೆ. ಏನು ಹೇಳ್ತಾ ಇದ್ದೀರಾ ನೀವು, ಮಾತಾಡಬಾರ್ದು, ನೀವು ಮಾತಾಡೋ ಟೈಮಲ್ಲಿ ಬಾಯಿ ಮುಚ್ಕೊಂಡಿದ್ರಿ ತಾನೇ, ಈಗಲೂ ಹಾಗೇ ಇರಬೇಕು, ನೀವು ಏನನ್ನು ಮಾತಾಡಬಾರ್ದು ಅಂತ ಹೇಳಿಬಿಟ್ಟು ವಿವೇಕ್ ಕಾವೇರಿ ಮೇಲೆ ರೇಗಾಡ್ತಾರೆ. ಆಗ ಕಾವೇರಿ ಹತ್ಕೊಂಡು ಏನನ್ನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಅದಕ್ಕೆ ನನಗೆ ತುಂಬ ತಲೆ ಸಿಡಿತಾ ಇದೆ, ಅದಕ್ಕೆ ನನಗೆ ರೆಸ್ಟ್ ಬೇಕು, ನನ್ನನ್ನು ರೂಮಿಗೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿಬಿಟ್ಟು ವೃಂದ ಹೇಳ್ತಾಳೆ. ಆಗ ಆಯಿತು ಅಂತ ಹೇಳಿಬಿಟ್ಟು ಅನಿಕಾನು ಕೂಡ ರೂಮಿಗೆ ಕರ್ಕೊಂಡೋಗಿ ವೃಂದನ ಬಿಟ್ಟು ಬರ್ತಾಳೆ. ಬಿಟ್ಟು ಬಂದು ಒಂದು ಕಡೆ ಹತ್ಕೊಂಡು ನಿಂತ್ಕೊಂಡಿರ್ತಾಳೆ. ಅದನ್ನು ನೋಡಿಬಿಟ್ಟು ಅಂಬಿಕಾ ಬಂದು ಸಮಾಧಾನ ಮಾಡ್ತಾ ಇರ್ತಾರೆ. ನೋಡು, ಯಾರೇ ಆದರೂ ಅಷ್ಟೇ, ನಮ್ಮನ್ನು ಪ್ರೀತಿಸೋರು, ನಾವು ಅವ್ರನ್ನ ಪ್ರೀತಿಸ್ತಾ ಇದ್ದೀವಿ, ನಾವು ಅವ್ರನ್ನ ಹಚ್ಕೊಂಡಿದ್ದೀವಿ ಅಂತ ಅಂದಾಗ ಅವರು ನಮ್ಮಿಂದ ಸತ್ಯನ ಮುಚ್ಚಿಟ್ಟಿದ್ದಾರೆ, ನಮಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಕೋಪದಲ್ಲಿ ಈ ರೀತಿ ಮಾತಾಡೋದೆಲ್ಲ ಸಹಜ ಅಲ್ವಾ? ವಿವೇಕ್ ಆ ರೀತಿ ಮಾತಾಡೋದ್ರಲ್ಲಿ ತಪ್ಪು ಏನೂ ಇಲ್ಲ. ನಾವು ಅವತ್ತೇ ಎಲ್ಲ ಸತ್ಯನೂ ಹೇಳ್ಬಿಡ್ಬೇಕಿತ್ತು, ಆದರೆ ನಾವು ಅವತ್ತು ಮುಚ್ಚಿಟ್ಟು ಇವತ್ತು ಈ ರೀ ಪರಿಸ್ಥಿತಿ ಬಂತು ಅಂತ ಹೇಳಿಬಿಟ್ಟು ಈ ಕಡೆ ಅಂಬಿಕನೂ ಕೂಡ ಅನಿಕಾಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ನಿಮ್ಮ ಅಜ್ಜಿ ಮತ್ತು ನಿಮ್ಮಪ್ಪ, ಅವರಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಸಮಾಧಾನ ಮಾಡ್ಕೋ, ಏನೂ ಆಗೋದಿಲ್ಲ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಹಗ್ ಮಾಡಿಬಿಟ್ಟು ನಿನ್ನನ್ನು ಅವನು ತುಂಬಾ ಇಷ್ಟಪಡ್ತಾನೆ, ಇನ್ನೆಷ್ಟು ದಿನ ಅಂತ ಈ ಕೋಪದಲ್ಲಿರ್ತಾನೆ ಹೇಳು, ಅರ್ಥ ಮಾಡ್ಕೋ ಅನಿಕಾ, ಕೋಪ ಮಾಡ್ಕೊಂಡಿದ್ದಾನೆ ಅಂತ ಮಾತ್ರಕ್ಕೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಅವನು ತುಂಬಾ ಪ್ರೀತಿ ಇಟ್ಕೊಂಡಿದ್ದಾನೆ, ಇವಾಗ ಕೋಪದಲ್ಲಿ ಈ ರೀತಿ ಮಾತಾಡಿದ್ದಾನೆ ಅಷ್ಟೇ, ಎಲ್ಲ ಒಳ್ಳೇದಾಗುತ್ತೆ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರಬೇಕಾದ್ರೆ, ಸಮಾಧಾನನ ಏನು ಮಮ್ಮಿ ಏನು ಮಾತಾಡ್ತಾ ಇದೀಯಾ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇದೆಯಲ್ಲ, ಇಷ್ಟೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಅಳ್ತಾ ಇರ್ತಾಳೆ ಅನಿಕಾನು ಕೂಡ. ಅಷ್ಟರಲ್ಲಿ ಅಲ್ಲಿಗೆ ರವಿ ಬರ್ತಾನೆ. ರವಿ ಬಂದ್ಬಿಟ್ಟು ಅದಕ್ಕೆ ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ರವಿ ಹೇಳ್ತಾನೆ. ಇನ್ನೊಂದು ಕಡೆ ಪ್ರಮೋದ ದೇವಿಯವರು ತನ್ನ ಗಂಡನ ಫೋಟೋ ಮುಂದೆ ನಿಂತ್ಕೊಂಡು, ರೀ ನಾನು ನನ್ನ ಮಗ ಮೊಮ್ಮಗ ಮತ್ತು ಕಾವೇರಿ ಜೀವನ ಸರಿ ಹೋಯಿತು ಅಂತ ಹೇಳಿ ಖುಷಿ ಪಡೋದ ಅಥವಾ ನನ್ನ ಮಗಳು ಅನಿಕಾ ಜೀವನ ಮುಂದೆ ಏನಾಗುತ್ತೋ ಅಂತ ಹೇಳಿ ದುಃಖ ಪಡೋದ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ ರೀ. ಏನು ರೀ ಹೀಗಾಗೋಯ್ತು? ನಮ್ಮ ಮೊಮ್ಮಕ್ಕಳು ಮದುವೆ ಆಗಬೇಕು ಅನ್ನೋದು ನಮ್ಮಿಬ್ಬರು ಕನಸಾಗಿತ್ತು, ಈಗ ನಮ್ಮಿಬ್ಬರು ಮೊಮ್ಮಕ್ಕಳದು ಮದುವೆ ಆಗಿದೆ, ಆದರೆ ಖುಷಿ ಪಡೋದಾ ದುಃಖ ಪಡೋದಾ ಒಂದು ಅರ್ಥ ಆಗ್ತಾ ಇಲ್ಲ, ಒಂದು ಗೊತ್ತಾಗ್ತಾ ಇಲ್ಲ ರೀ. ಏನು ರೀ ಹೀಗಾಯಿತು, ಇನ್ನು ಮುಂದೆ ಏನು ಮಾಡೋದು ಏನು ಅನ್ನೋದನ್ನು ನನ್ನ ಕೈ ಹಿಡಿದು ದಾರಿ ತೋರಿಸ್ಬೇಕಾಗಿರೋದು ನೀವೇ ರೀ ಅಂತ ಹೇಳಿಬಿಟ್ಟು ಗಂಡನ ಫೋಟೋ ಮುಂದೆ ನಿಂತ್ಕೊಂಡು ಪ್ರಮೋದ ದೇವಿಯವರು ಅಳ್ತಾ ಇರ್ತಾರೆ. ಅಲ್ಲಿಗೆ ಶಶಿಯವರು ಓಡ್ಕೊಂಡು ಬರ್ತಾರೆ. ಅಮ್ಮ ಕಣ್ಣೀರು ಹಾಕ್ತಾ ಇದೆಯಾ, ನೀನು ಯಾಕಮ್ಮ ಕಣ್ಣೀರು ಹಾಕ್ತಾ ಇದೆಯಾ, ನಾನು ಮಾಡಿರೋ ತಪ್ಪಿಗೆ ನೀನು ಯಾಕಮ್ಮ ಕಣ್ಣೀರು ಹಾಕಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ಕಣ್ಣೀರೋ ಆನಂದ ಬಾಷ್ಪನೋ ಗೊತ್ತಾಗ್ತಿಲ್ಲ ಶಶಿ, ನನಗೆ ನನ್ನ ಮೊಮ್ಮಗನ ಜೀವನ ಸರಿ ಹೋಯಿತು ಅಂತ ಹೇಳಿ ಖುಷಿ ಪಡೋದಾ ಅಥವಾ ನನ್ನ ಮೊಮ್ಮಗಳ ಜೀವನ ಮುಂದೆ ಏನಾಗುತ್ತೋ ಅಂತ ಹೇಳಿ ದುಃಖ ಪಡೋದಾ ನನಗೆ ಗೊತ್ತಾಗ್ತಿಲ್ಲ ಶಶಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಅಮ್ಮ, ನಾನು ಅಪ್ಪನಾಗಿ ಯೋಚನೆ ಮಾಡಬೇಕಿತ್ತು, ದುಡಿಕ್ಬಿಟ್ಟು ನಾನು ಒಂದೇ ಒಂದು ಕ್ಷಣದಲ್ಲಿ ಆ ನಿರ್ಧಾರನ ತಗೊಂಡ್ಬಿಟ್ಟೆ. ಏನೇ ಒಂದು ಕೆಲಸ ಮಾಡೋದಾದರೂ ನಾನು ನಿನ್ನ ಮಾತನ್ನು ಕೇಳದೆ ನಿನಗೆ ಹೇಳ್ದೆ ಏನೂ ಮಾಡ್ತಿರ್ಲಿಲ್ಲ. ಅಂಥದ್ರಲ್ಲಿ ಆವತ್ತು ಆ ಫೋಟೋನ ಒಂದೇ ಒಂದು ಕ್ಷಣದಲ್ಲಿ ಕಳಿಸಿ ನಾನು ನನ್ನ ಮೊಮ್ಮಗ್ ನನ್ನ ಮಗಳಿಗೆ ನನಗೆ ಏನು ಆಗುತ್ತೋ ಜೀವನ ಅನ್ನೋ ಒಂದು ಆತಂಕದಲ್ಲಿ ಇರೋ ರೀತಿ ಆಯಿತು ಅಮ್ಮ ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಇಲ್ಲ ಶಶಿ, ನಮ್ಮ ಕೈಯಲ್ಲಿ ಏನಿದೆ ಹೇಳು, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಆ ಭಗವಂತ ಈಗೆಲ್ಲ ಆಟ ಆಡಿಸ್ತಿದ್ದಾನೆ ಅಷ್ಟೇ, ನಿನ್ನ ಕೈಯಲ್ಲಿ ಈ ಕೆಲಸ ಮಾಡಿಸಿದ್ದಾನೆ ಅಷ್ಟೇ ಶಶಿ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾ ಇರ್ತಾರೆ.
ಇನ್ನೊಂದು ಕಡೆ ರವಿಗೆ ಸಮಾಧಾನ ಮಾಡೋದಕ್ಕೆ ಅಂಬಿಕಾ ಮತ್ತು ಹನಿಕಾ ಇಬ್ಬರು ಟ್ರೈ ಮಾಡ್ತಾ ಇರ್ತಾರೆ. ಹಾಗೆಯೇ ರವಿನೂ ಕೂಡ ತುಂಬಾ ಕೋಪದಲ್ಲಿ ಇರಬೇಕಾದ್ರೆ, ಇಲ್ಲ ರವಿ, ಅವರಿಬ್ಬರಿಗೂ ಮದುವೆ ಆಗಿದೆ ಅನ್ನೋ ಒಂದು ಸತ್ಯ ನನಗೆ ಗೊತ್ತಾಗಿದ್ದೆ ತುಂಬ ತಡವಾಗಿ, ಆ ತಡವಾಗಿ ಗೊತ್ತಾಗಿರೋದ್ರಿಂದ ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ, ಆ ಕಾವೇರಿಗೆ ಜೀವಕ್ಕೇನು ಅಪಾಯ ಆಗಬಾರ್ದು, ಅವಳನ್ನ ಈ ಮನೆಯಿಂದ ಆಚೆ ಹಾಕಬೇಕು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಅವತ್ತೇ ಇದನ್ನೆಲ್ಲ ಹೇಳಿ ಅವಳನ್ನ ಎತ್ತು ಬಿಡು ಅಂದಿದ್ರೆ ನಾನು ಅವತ್ತೇ ಮುಗಿಸ್ಬಿಡ್ತಾ ಇದ್ದೆ, ಅವಳ ಕತೆನೇ ಮುಗಿಸ್ಬಿಡ್ತಾ ಇದ್ದೆ ನಾನು ಅಂತ ಹೇಳಿ ರವಿ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಹನಿಕಾ ಅಳ್ತಾ ಇರ್ತಾರೆ. ಇಲ್ಲ, ನನ್ನ ಕೈಗೆ ರಕ್ತದ ಕಲೆ ಅಂಟಬಾರ್ದು ಅಂತ ಹೇಳಿ ನಾನು ಆ ರೀತಿ ಹೇಳಿದೆ, ಅವಳನ್ನ ಈ ಮನೆಗೆ ಸೊಸೆ ಅಂತ ಹೇಳಿ ಎಲ್ಲರೂ ಒಪ್ಕೊಂಡು ಮಾತ್ರಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ರವಿ, ಅವಳು ಈ ಮನೆ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅವಳು ದರಿದ್ರದವಳು, ದರಿದ್ರದವಳು ಅಂದರೆ ದರಿದ್ರದವಳು, ಚಪ್ಪಲಿನ ಎಲ್ಲಿ ಬಿಡಬೇಕೋ ಅಲ್ಲೇ ಬಿಡಬೇಕು, ತಗೊಂಡೋಗಿ ಸಿಂಹಾಸದ ಮೇಲೆ ಕೂರ್ಸೋಕ್ಕಾಗುತ್ತಾ ಅಂತ ಹೇಳಿ ಅಂಬಿಕಾ ಹೇಳ್ತಾರೆ. ಹೌದು, ಸರಿಯಾಗಿ ಹೇಳಿದ್ರಿ ನೋಡಿ, ಅದಕ್ಕೆ ಸರಿಯಾಗಿ ಹೇಳಿದ್ರಿ, ಯಾರ್ಯಾರನ್ನೋ ಕರ್ಕೊಂಬಂದು ಸಿಂಹಾಸನದ ಮೇಲೆ ಕೂರ್ಸೋಕ್ಕಾಗೋದಿಲ್ಲ, ನಮ್ಮನೆ ನೆಮ್ಮದಿ ನಮ್ಮನೆ ಖುಷಿನ ಹಾಳು ಮಾಡಿರೋ ಅವಳನ್ನ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಅವಳಿಗೆ ಒಂದು ಗತಿ ಕಾಣಿಸ್ತೀನಿ ನಾನು ಅಂತ ಹೇಳಿಬಿಟ್ಟು ರವಿನೂ ಕೂಡ ತುಂಬಾ ಕೂಗಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಚಿಕ್ಕು ಚಿಕ್ಕು ಅಂತ ಹೇಳಿ ಎಲ್ಲನೂ ನನ್ನ ಕಡೆ ಶೇರ್ ಮಾಡ್ಕೊಳ್ತಾ ಇದ್ದಲ್ಲ, ಇದನ್ನು ನನ್ನ ಹತ್ರ ಹೇಳಬೇಕು ಅಂತ ನಿನಗೆ ಅನ್ನಿಸ್ಲಿಲ್ಲ ಅಲ್ವಾ ಅಂತ ಹೇಳಿ ಈ ಕಡೆ ಹನಿಕಾ ಹತ್ರನೂ ರವಿ ಕೇಳ್ತಾ ಇರ್ತಾನೆ. ಚಿಕ್ಕು ಅದು ಆಗಲ್ಲ ಅಂತ ಹೇಳಿ ತುಂಬಾ ದುಃಖದಲ್ಲಿ ಅನಿಕಾ ಮಾತಾಡ್ತಾ ಇರ್ತಾಳೆ. ಇಲ್ಲ, ಈ ಚಿಕ್ಕು ಹೇಳ್ತೀನಿ ಕೇಳು, ನಿನ್ನ ಜೀವನನ ಯಾವತ್ತೂ ಹಾಳಾಗೋದಕ್ಕೆ ಬಿಡೋದಿಲ್ಲ, ನೀನು ನನ್ನ ಜೀವ, ನಿನ್ನ ಜೀವನನ ಯಾವತ್ತೂ ನಾನು ಸರಿಪಡಿಸೇ ಪಡಿಸ್ತೀನಿ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಅನಿಕನಿಗೂ ಹೇಳಿ ಸಮಾಧಾನ ಮಾಡ್ತಾರೆ. ಹಾಗೆ ನಿನಗಿರೋ ಈ ಮಮಕಾರ ಪ್ರೀತಿ ಎತ್ತ ಜನ್ಮ ಕೊಟ್ಟ ಅಪ್ಪನಿಗೆ ಇಲ್ವಲ್ಲ ರವಿ, ಅವರಿಂದನೇ ಇಷ್ಟೆಲ್ಲ ಆಗಿದ್ದು. ಅಗಸ್ತ್ಯ ಈ ಕಾವೇರಿನ ಹೆಂಡ್ತಿ ಅಂತ ಒಪ್ಕೊಂಡೇ ಇರಲಿಲ್ಲ, ಆದರೆ ಅಜ್ಜಿ ಮತ್ತು ಆ ಶಶಿ ಇಬ್ಬರೂ ಸೇರಿಕೊಂಡು ಈ ರೀತಿ ಮಾಡಿಬಿಟ್ರು. ಅಗಸ್ತ್ಯನಿಗೂ ಕೂಡ ಅವಳ ಮೇಲೆ ಪ್ರೀತಿ ಬರೋ ರೀತಿ ಮಾಡಿಬಿಟ್ರು, ಅವರಿಂದಲೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿಬಿಟ್ಟು ಅಂಬಿಕಾ ಮಾತಾಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಶಿ ಮತ್ತು ಈ ಪ್ರಮೋದ ದೇವಿಯವರು ಆಗಿದ್ದೆಲ್ಲ ಆಗೋಯ್ತು, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹಾಗೆಯೇ ಬೃಂದ ಕೂಡ ಮಾತಾಡಿರೋ ಮಾತುಗಳನ್ನು ನೆನಪು ಮಾಡಿಕೊಂಡು ಅವಳು ಈ ರೀತಿ ಆಗ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ, ಫೋಟೋಗಳನ್ನೆಲ್ಲ ನೋಡಿದ್ಮೇಲೆ ಆ ಹುಡುಗಿ ಹೆಂಗೆ ಆಡುತ್ತೋ ಏನು ಕೂಗಾಡುತ್ತೋ ಅಂತ ಹೇಳಿ ಅಂದ್ಕೊಂಡಿದ್ದೆ ಅಮ್ಮ, ಆದರೆ ಆ ಹುಡುಗಿ ಮಾತು ಕೇಳಿ ಏನೋ ಒಂಥರ ಖುಷಿ ಆಯಿತು ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಹೌದು, ಮತ್ತೆ ಅವಳು ಕೂಡ ಒಂದು ಹೆಣ್ಣಲ್ವಾ, ಅವಳು ಬೇರೆಯವ್ರ ಗಂಡನ್ನ ಕಿತ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ, ನಾನು ಅಂಥವಳಲ್ಲ ಅಂತ ಹೇಳಿದ್ಲಲ್ಲ, ಆ ಮಾತನ್ನು ಕೇಳಿ ನನಗೆ ತುಂಬಾ ಖುಷಿ ಆಯಿತು ಶಶಿ ಅಂತ ಹೇಳಿ ಪ್ರಮೋದ ದೇವಿ ಹಾಗೆ ಶಶಿಯವರು ಮಾತಾಡ್ಕೊಳ್ತಾ ಇರ್ತಾರೆ.
ಇನ್ನೊಂದು ಕಡೆ ಬೃಂದ ಅವರು ತುಂಬಾ ಯೋಚನೆ ಮಾಡಿಕೊಂಡು ಬುಕ್ ಓದ್ಕೊಂಡು ಕುತ್ಕೊಂಡಿರ್ತಾರೆ. ಅಲ್ಲಿಗೆ ಕಾವೇರಿ, ಮೇಡಮ್ ಮೇಡಮ್ ನೀವಿವಾಗ ಈ ಗಂಜಿನ ಕುಡಿಬೇಕು ಮೇಡಮ್ ಅಂತ ಹೇಳಿ ಗಂಜಿನ ತೊಗೊಂಬರ್ತಾಳೆ. ಆಗ ಬೇಡ ಕಾವೇರಿ ನನಗೆ ಅಂತ ವೃದ್ಧ ಹೇಳಿದಾಗ, ಇಲ್ಲ ಮೇಡಮ್ ನಿಮಗೆ ತುಂಬಾ ಸುಸ್ತಾಗಿದೆ, ನೀವು ಬೇಗ ಎದ್ದು ಓಡಾಡಬೇಕು ಅಂತಂದರೆ ಚೆನ್ನಾಗಿ ತಿನ್ನಬೇಕು ಕುಡಿಬೇಕು, ನೀವಿವಾಗ ಇದನ್ನು ಕುಡಿಲೇಬೇಕು ಅಂತ ಹೇಳಿಬಿಟ್ಟು ಕುಡಿಸ್ತಾ ಇರ್ತಾಳೆ. ಅಲ್ಲಿಗೆ ಅಗಸ್ತ್ಯನೂ ಕೂಡ ಬರ್ತಾನೆ. ಅಗಸ್ತ್ಯನೂ ಕೂಡ ನೀರನ್ನು ತೊಗೊಂಬರ್ತಾರೆ. ಸರ್ ತಗೊಂಬಂದ್ರ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಕಾವೇರಿ ಕೈಯಲ್ಲಿ ನೀರನ್ನು ಕೊಟ್ಬಿಟ್ಟು ಹಾಗೇನೆ ಹೋಗ್ಬಿಟ್ಟು ಕುತ್ಕೊಂಡಿರ್ತಾರೆ. ಕಾವೇರಿ, ಎಷ್ಟೊಂದೆಲ್ಲ ಅವಮಾನ, ಎಷ್ಟೊಂದೆಲ್ಲ ಹಿಂಸೆ, ಇದನ್ನೆಲ್ಲ ಹೇಗೆ ತಡ್ಕೊಂಡ್ರಿ ಕಾವೇರಿ? ನೀವು ಒಂದು ಹೆಣ್ಣಾಗಿ ನಿಮ್ಮ ಗಂಡನ್ನ ಬೇರೆಯವ್ರು ಕಿತ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಿದ್ರೂ ಕೂಡ ಇದನ್ನೆಲ್ಲ ಹೇಗೆ ಸಹಿಸ್ಕೊಂಡ್ರಿ ಕಾವೇರಿ ಅಂತ ಹೇಳಿ ಬೃಂದ ಕೇಳ್ತಾರೆ. ನೀವೇ ಹೇಳಿದ್ರಲ್ಲ ಮೇಡಮ್ ಹೆಣ್ಣು ಅಂತ ಹೇಳಿ, ಹೆಣ್ಣಿಗೆ ಕೆಲವೊಂದು ಸಲ ಇಂಥ ಕಷ್ಟಗಳೆಲ್ಲ ಬರ್ತಾ ಇರ್ತವೆ, ಈ ಕಷ್ಟಗಳನ್ನೆಲ್ಲ ಅವಳು ಸಹಿಸ್ಕೊಂಡು ಮುಂದೆ ಹೋಗಲೇಬೇಕು ಮೇಡಮ್. ಆದರೆ ನಾನು ನನ್ನ ಗಂಡನಿಗೆ ಆಗಿರೋ ನೋವು ಹಾಗೆ ಅವರಿಗೆ ಆಗ್ತಾ ಇರೋದಕ್ಕೆ ನಾನು ಕೂಡ ಪಾಲುದಾರಳ ಆಗಬೇಕು ಅಲ್ವಾ, ಅವಳಿಗೆ ನಾನು ಸಪೋರ್ಟ್ ಮಾಡಿ ನಿಂತ್ಕೋಬೇಕು ಅಲ್ವಾ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಹಾಗೆ ಅಗಸ್ತ್ಯನ ಮುಖ ನೋಡಿಬಿಟ್ಟು, ಅಗಸ್ತ್ಯ ನಾನು ನಿನ್ನ ಜೊತೆ ಹೇಗೆಲ್ಲ ನಡ್ಕೊಂಡ್ರಿ, ಎಷ್ಟು ರೋಡಾಗಿ ಬಿಹೇವ್ ಮಾಡಿದೆ, ಅದನ್ನೆಲ್ಲ ನೀವು ಹೇಗೆ ಸಹಿಸ್ಕೊಂಡ್ರಿ ಅಗಸ್ತ್ಯ ಅಂತ ಹೇಳಿ ವೃಂದ ಕೇಳ್ತಾರೆ. ನಾನು ನಿನಗೆ ವೃಂದ, ನನ್ನಿಂದನೂ ಕೂಡ ನಿಮಗೆ ಬೇಜಾರಾಗಿದೆ ಅಲ್ವಾ ಅಂತ ಹೇಳಿ ಅಗಸ್ತ್ಯ ಹಾಗೆ ಕಾವೇರಿ ವೃಂದ ಮೂರು ಜನನೂ ಕೂಡ ಆಗಿರೋ ಘಟನೆಗಳನ್ನು ನೆನಪು ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye.